ಮುಖ್ಯ ನ್ಯಾಯಮೂರ್ತಿಗಳಿಗೆ ಅಭಿನಂದನಾ ಕಾರ್ಯಕ್ರಮ. ಈ ಜಗತ್ತಿನಲ್ಲಿ ಎಲ್ಲರಿಗೂ ಒಂದು ಕೆಲಸ ಎಂಬುದಿರುತ್ತೆ. ಕೆಲಸದಲ್ಲಿ ಮೇಲು ಕೀಳು ಎಂಬುದಿಲ್ಲ. ಅದು ಓದುವುದಾಗಲಿ, ವಕೀಲೆಯಾಗಲಿ, ಡ್ರೈವಿಂಗ್ ಆಗಲಿ, ಫೋಟೋಗ್ರಫಿ ಆಗಲಿ, ಮಾಡುವ ಕೆಲಸವನ್ನ ನಿಷ್ಠೆ, ಪ್ರಾಮಾಣಿಕತೆಯಿಂದ, ಕೌಶಲ್ಯದಿಂದ ಮಾಡಬೇಕು ಎಂದು ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ PS Dinesh Kumar ತಿಳಿಸಿದರು. ನಗರದ ನ್ಯಾಯಾಲಯದ ಆವರಣದಲ್ಲಿ ಶಿಡ್ಲಘಟ್ಟ ವಕೀಲರ ಸಂಘದಿಂದ ಹಮ್ಮಿಕೊಂಡಿದ್ದ ನ್ಯಾಯಮೂರ್ತಿ PS Dinesh Kumar ಅವರಿಗೆ ವಿಶೇಷ ಅಭಿನಂದನೆ ಹಾಗೂ ಸ್ವಾಮಿ ವಿವೇಕಾನಂದರ ಭಾವಚಿತ್ರ ಅನಾವರಣ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ನಾವು ಕೌಶಲ್ಯದಿಂದ ಮಾಡುವ ಕೆಲಸದಿಂದ ಇತರರಿಗೆ, ಸಮಾಜಕ್ಕೆ ಒಳ್ಳೆಯದಾಗುತ್ತದೆ, ಅನುಕೂಲವೂ ಆಗಲಿದೆ, ತೃಪ್ತಿಯೂ ಸಿಗುತ್ತದೆ, ನಿಮಗೆ ಅದಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಈ ವ್ಯಕ್ತಿಯು ತುಂಬಾ ಹಳೆಯದಾದ ಸನಾತನವಾದದ್ದು, ಅದನ್ನ ಅರಿತು ನಾವು ನಡೆದುಕೊಳ್ಳಬೇಕು ಎಂದರು. ನನಗೆ ನೀವು ನೀಡಿದ ಅಭಿನಂದನೆಯು ವೈಯಕ್ತಿಕವಾದದ್ದಲ್ಲ ಎಂಬ ಪರಿಕಲ್ಪನೆ ನಮ್ಮಲ್ಲಿದ್ದರೆ ನಮ್ಮ ಕೆಲಸವನ್ನ ನಾವು ಸುಗಮವಾಗಿ ನಿಷ್ಠೆಯಿಂದ ಮಾಡಬಹುದು ಎಂದು ಅಭಿಪ್ರಾಯಪಟ್ಟರು. ನ್ಯಾಯಾಲಯದಲ್ಲಿ ಸ್ವಾಮಿ ವಿವೇಕಾನಂದರ ಭಾವಚಿತ್ರವನ್ನ ಅನಾವರಣಗೊಳಿಸಿದ್ದೇವೆ. ವಿವೇಕಾನಂದರು ಬೋಧಿಸಿದ ಅನೇಕ ಸನ್ಮಾರ್ಗಗಳನ್ನ ನಾವು ತಿಳಿದು ಅದರಂತೆ ಬಾಳ್ಬೇಕು. ವಿವೇಕಾನಂದರು ಜಗತ್ತಿನ ಧರ್ಮದ ಚುಕ್ಕಾಣಿ ಹಿಡಿದಂತಹ ಮೇಧಾವಿ ಸನ್ಯಾಸಿಗಳು ಆಗಿದ್ರು ಎಂದರು. ವಿವೇಕಾನಂದರ ತತ್ವಾದರ್ಶಗಳನ್ನ ನಾವು ಮೈಗೂಡಿಸಿಕೊಂಡು ನಾವು ಬದುಕಿ ಬಾಳಿದ್ರೆ ನಮ್ಮೆಲ್ಲರ ಬದುಕು ಉತ್ತಮಗೊಳ್ಳುತ್ತದೆ, ಸಮಾಜವು ಉತ್ತಮಗೊಳ್ಳುತ್ತದೆ ಎಂದು ನುಡಿದರು. ನನ್ನ ವೃತ್ತಿ ಜೀವನದಲ್ಲಿ ಇರುವ ಉಳಿದ ದಿನಗಳಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ. ಈ ಬಗ್ಗೆ ನನ್ನ ಸಹಪಾಠಿಗಳೊಂದಿಗೆ ಚರ್ಚಿಸಿದ್ದು, ಎಲ್ಲರ ಸಲಹೆ ಸೂಚನೆಗಳೊಂದಿಗೆ ಕಾನೂನಿನ ಇತಿಮಿತಿಯಲ್ಲಿ ನಾನು ಕಾರ್ಯನಿರ್ವಹಿಸುತ್ತೇನೆ ಎಂದರು. ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂ ಪಾಪಿರೆಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಮೂರ್ತಿ ಎಂಐ ಅರುಣ್ ಕುಮಾರ್, ಬೆಂಗಳೂರು ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಪ್ರಧಾನ ಜಿಲ್ಲಾ ನ್ಯಾಯಾಧೀಶೆ ಎನ್ವಿ ಭವಾನಿ, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ರಾಮಮೋಹನ ರೆಡ್ಡಿ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷ ವಿವೇಕ ಸುಬ್ಬಾರೆಡ್ಡಿ, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಶಿಡ್ಲಘಟ್ಟ ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣ ಸ್ವಾಮಿ ಹಾಗೂ ವಕೀಲರು ಹಾಜರಿದ್ದರು. Lokesh, NKS TV4 news, Sidlaghatta.
ಇವತ್ತು ವಿವೇಕಾನಂದರ ಒಂದು ಚಿತ್ರವನ್ನು ಅನಾವರಣ ಮಾಡಲಿಕ್ಕೆ ಮಾನ್ಯ ಸುಬ್ಬಾರೆಡ್ಡಿಯವರು ವ್ಯವಸ್ಥೆ ಮಾಡಿ, ಪಾಪರೆಡ್ಡಿಯವರು ಇಮಿಡಿಯೇಟಾಗಿ ಮಾಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ನಾವು ಒಂದು ಅನಾವರಣ ಆಗಿದೆ. ವಿವೇಕಾನಂದರ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಅವರು ನಮ್ಮ ರಾಷ್ಟ್ರದ ಅಲ್ಲ, ಈ ವಿಶ್ವದ ಧರ್ಮಗುರುಗಳಲ್ಲಿ ಒಂದು ಚುಕ್ಕಾಣಿ ಹಿಡಿದಂಥವರು, ತುಂಬ ದೊಡ್ಡ ಮೇಧಾವಿಗಳು ಮತ್ತು ಸನ್ಯಾಸಿಗಳು, ಪ್ರಪಂಚಕ್ಕೆ ತಮ್ಮ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು. "Arise, awake and stop not till you reach your goal" ಅಂತ ಇಂಥ ಬೇಕಾದಷ್ಟು ಅವರು ಹೇಳಿಕೊಟ್ಟಂಥವ್ರು. ಸೊ ಅವರ ಅನಾವರಣವನ್ನು, ಚಿತ್ರದ ಅನಾವರಣವನ್ನು ಮಾಡಿದ್ದೀವಿ ಅಂದರೆ ಅವರು ಹಾಕಿಕೊಟ್ಟಂಥ ಅವ್ರು ಹಾಕಿಕೊಟ್ಟಂಥ ಒಂದು ತಳಹದಿಯನ್ನು ನಾವು ತಿಳ್ಕೊಂಡು ಅದೇ ದಾರಿಯಲ್ಲಿ ನಡೆದರೆ ನಮ್ಮ ಜೀವನ, ತಮ್ಮೆಲ್ಲರ ಜೀವನ ಸುಗಮ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆದು ಯಾವ ಕೆಲಸವನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ ಅದನ್ನು ಯೋಗ ಕರ್ಮಸು ಕೌಶಲಂ ಅಂತ ಮಾಡಬೇಕು. ಅಂದರೆ ನಮಗೇನು ಕರ್ಮ ಇರುತ್ತೆ ಅದನ್ನು ತುಂಬ ಕೌಶಲ್ಯದಿಂದ ಮಾಡಬೇಕು ಅಂತ. ಬರೆಯೋರು ಬರೀಬೇಕು, ಡ್ರೈವಿಂಗ್ ಮಾಡೋರು ಡ್ರೈವಿಂಗ್ ಮಾಡಬೇಕು, ಓದೋರು ಓದಬೇಕು, ಬೇರೆ ಬೇರೆ ಅಂತ ಒಬ್ಬೊಬ್ರಿಗೆ ಒಂದೊಂದು ಕೆಲಸ. ಕೆಲವರಿಗೆ ವಕೀಲರಿಗೆ ವಾದ ಮಾಡೋ ಕೆಲಸ ಕೊಟ್ಟಿರ್ತಾರೆ, ನಮಗೆ ಜಡ್ಜ್ಮೆಂಟ್ ಬರೆಯೋ ಕೆಲಸ ಕೊಟ್ಟಿದ್ದಾರೆ, ಮತ್ತೊಬ್ಬರಿಗೆ ಇನ್ನೊಂದು ಕೊಟ್ಟಿದ್ದಾರೆ, ಇವ್ರಿಗೆ ಫೋಟೋಗ್ರಾಫರ್ ಕೆಲಸ. ಏನು ಕೆಲಸ ಮಾಡಬೇಕಾಗಿದೆ ಅದನ್ನು ತುಂಬ ಕೌಶಲ್ಯದಿಂದ ಮಾಡಿದರೆ ಇನ್ನೊಬ್ಬರಿಗೆ ನಿಮ್ಮಿಂದ, ನೀವು ಮಾಡೋ ಕೆಲಸದಿಂದ ಅವರಿಗೆ ತುಂಬ ಅನುಕೂಲ ಆಗ್ತದೆ ಮತ್ತು ಪ್ರೀತಿ ಆಗ್ತದೆ. ನೀವು ಮಾಡಿರೋ ಕೆಲಸಕ್ಕೆ ನಿಮಗೆ ಅದಕ್ಕೆ ತಕ್ಕ ಪ್ರತಿಫಲನೂ ಸಿಗ್ತದೆ ಅನ್ನೋ ಒಂದು ಈ ಉಕ್ತಿ ಏನಿದೆ ತುಂಬ ಹಳೆ ಸನಾತನವಾದ್ದು. ನಾವೆಲ್ಲ ಅದನ್ನು ತಿಳ್ಕೊಂಡು ಮಾಡಿದರೆ ಎಲ್ರಿಗೂ ಒಳ್ಳೇದಾಗ್ತದೆ ಅಂತ ನನ್ನ ನಂಬಿಕೆ ತುಂಬ ಇದೆ. ರಾಮಮೋಹನ್ ರೆಡ್ಡಿ ಅವ್ರ ಹತ್ರ ಅವ್ರ ಜೊತೆಲಿ ಕೂತು ಎಲ್ಲ ಇದರಲ್ಲಿ ಸಾಧಾರಣವಾಗಿ ಇದು it will be a very solemn function, ಅಂದರೆ very time to time with minute to minute ಇರುತ್ತೆ. ಇಲ್ಲಿ things are going on its own.